ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣೇ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿಯ yakshagana ಮೇಳ ಇದೇ ಬರುವ ನವೆಂಬರ್ ತಿಂಗಳ 16ನೇ ತಾರೀಕಿಗೆ ಹೊರಡಲಿದೆ. ಆ ಸಮಯದಲ್ಲಿ 6 ಮೇಳದ ಒಂದಿಗೆ ಈ ಬಾರಿ ಹೊಸ ಮೇಳ ಪ್ರಾರಂಭವಾಗಲಿದೆ. ಅದಕ್ಕೆ ಪೂರ್ವಭಾವಿಯಾಗಿ 15ನೇ ತಾರೀಕಿನಂದು ಕಟೀಲಿನ ಎಲ್ಲ ಮೇಳಗಳ ಪರಿಕರಗಳೊಂದಿಗೆ ಹೊಸ ಮೇಳದ ಪರಿಕರಗಳು ಬಸ್ಸಿನಲ್ಲಿ ಮತ್ತು ಲಾರಿಗಳಲ್ಲಿ ಅದು ಬಜಿಪೆಯಿಂದ ಎಕ್ಕಾರಿನವರೆಗೆ ಮೆರವಣಿಗೆಯಲ್ಲಿ ಬರಲಿಕ್ಕಿದೆ. ತದನಂತರ ಎಕ್ಕಾರಿನಿಂದ ಭಕ್ತರ ಸಮೂಹ ಸಮಾವೇಶಗೊಂಡು ಪಾದಯಾತ್ರೆಯ ಮೂಲಕ ಬಹಳ ವಿಜೃಂಭಣೆಯಿಂದ ಕಟೀಲು ದೇವರ ಸನ್ನಿಧಾನಕ್ಕೆ ಬರಲಿಕ್ಕಿದೆ. ಕಟೀಲು ಮೇಳ ಒಂದು ಇರುವಾಗಲೇ ನಾನು yakshagana ನೋಡಿದವ. ಆಮೇಲೆ 2ಆಯಿತು, 3, 4, ಹೀಗೆ 6 ಮುಗ್ದ ನಂತರ ಈಗ 7ನೇ ಮೇಳ ಪ್ರಾರಂಭ ಆಗ್ತಾ ಇದೆ. ಭಕ್ತಾದಿಗಳು ಬಹಳಷ್ಟು ಆಸಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಪರಿಕರಗಳು ಕೂಡ ಭಕ್ತರಿಂದಲೇ ದೇವರಿಗೆ ಸಮರ್ಪಿತವಾಗ್ತಾ ಇದೆ. ಎಲ್ಲ ಭಕ್ತರು ಕೂಡ ನಾ ಮುಂದು ತಾ ಮುಂದು ಅಂತ ಹೇಳಿ ನಮಗೊಂದು ಅವಕಾಶ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆದರೆ ಎಲ್ಲ ಪರಿಕರಗಳು ಕೂಡ ಬೇಕಾದಷ್ಟು ಆಗಿದೆ.
6 ರಂಗಸ್ಥಳ ಮೊದಲಿಂದ ನಾವೆಲ್ಲರೂ ನೋಡಿದವರು. ಇವಾಗ 7 ರಂಗಸ್ಥಳ ಹಾಕಿದ ನಂತರ ನಮ್ಮ ರಥ ಬೀದಿ ಜಾಗ ಸಾಕಾಗ್ಲಿಕ್ಕಿಲ್ಲ, ಆ ರೀತಿ ಆಗ್ತದೆ. ಅಂತಹ ವೈಭವ ನಮಗೆ ಎಲ್ಲೂ ನೋಡ್ಲಿಕ್ಕೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮೇಳ ಹೊರಡುವ ಆ ಒಂದು ವೈಖರಿ ಅದು ನಾವು ಹೇಳಿದ್ರೆ ಹೊಗಳಿಕೆ ಅಂತೇಳಿ ಆದೀತು. ನಿಜವಾಗಿ ಆದರೂ ಅದರಲ್ಲಿ ಭಾಗಿಯಾದವನೇ ಪುಣ್ಯವಂತ. ಅದನ್ನು ಹೇಳಲು ಅಸಾಧ್ಯ. ಅದರ ಒಂದು ಸಂಭ್ರಮ ಹೊರಡುವಾಗ ಅದು ಎಷ್ಟು ನಾವು ಸಂಭ್ರಮಿಸ್ತೇವೋ, ಮೇಳ ಒಳಗಾಗುವಾಗ ಅಷ್ಟೇ ಬೇಸರವೂ ಆಗ್ತದೆ. ಹಾಗಿದ್ರೆ ನಮಗೆ ಸಂಭ್ರಮ ಎಷ್ಟು, ಬೇಸರ ಎಷ್ಟು, ಆ ರೀತಿಯ ಒಂದು ಕಲ್ಪನೆ. ನಾಡಿದ್ದು ಆಗುವಂತಹ 7ನೇ ಮೇಳ ಪ್ರಾರಂಭದ ಸಮಯದಲ್ಲಿ ಭಕ್ತಾದಿಗಳೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇದಕ್ಕೆ ಈ ಬಾರಿ 33 ಹೊಸ ಕಲಾವಿದರನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ಮೊದಲಿದ್ದ ರೀತಿಯಲ್ಲಿ ಕಲಾವಿದರು ಭಾಗವತರನ್ನೆಲ್ಲ ಸ್ವಲ್ಪ ಬದಲು ಮಾಡ್ತಾರೆ. ಹಾಗಾಗಿ ನಮ್ಮ ಕಟೀಲು ಮೇಳದ ವಿಶೇಷತೆಯಿಂದ ಹೇಳಿದರೆ ಅದು yakshagana ಆರಾಧನೆ ಅಂತ ಲೆಕ್ಕ. ದೇವರನ್ನು ನಾವು ಪೂಜೆ ಮಾಡುವಾಗ ಯಾವ ರೀತಿ ಸಮಾರಾಧನೆ ಅಂತ ಹೇಳ್ತೇವೋ ಅದೇ ರೀತಿ yakshagana ಎಂಬುದು ದೇವಿಯ ಅದು ಒಂದು ದೊಡ್ಡ ಆರಾಧನೆ. ಈ ಆರಾಧನೆಯ ಮೂಲಕ ದೇವರನ್ನು ನಾವು ಭಜಿಸುವುದರ ಮೂಲಕ ಅಥವಾ ಯಕ್ಷಗಾನವನ್ನು ಮಾಡಿಸುವುದರ ಮೂಲಕ ತೃಪ್ತಿಗೊಳಿಸಬಹುದು. ಇಷ್ಟಾರ್ಥಗಳನ್ನು ನೆರವೇರಿಸುವಂತಹ ದೊಡ್ಡ ಒಂದು ಸೇವೆ yakshagana. ಯಕ್ಷಗಾನದಿಂದ ಸುಪ್ರೀತಳಾದಂತಹ ಆ ಮಹಾಮಾತೆ ದುರ್ಗಾ ಪರಮೇಶ್ವರಿಯು ಎಲ್ಲರ ಇಷ್ಟಾರ್ಥಗಳನ್ನು ಪೂರೈಸಿದ ವಿಷಯ ನಮಗೆಲ್ಲ ತಿಳಿದಿದೆ. ಇನ್ನು ಮುಂದಕ್ಕೂ ಕೂಡ ಆ ಕಲಾಮಾತೆಯಾದಂತಹ ದುರ್ಗಾ ಪರಮೇಶ್ವರಿ ನಮ್ಮೆಲ್ಲರ ಇಷ್ಟಾರ್ಥವನ್ನು ನೆರವೇರಿಸಲಿ.
ನಾಡಿದ್ದು ಆಗುವಂತಹ ಕಾರ್ಯಕ್ರಮಕ್ಕೆ ಭಕ್ತಾದಿಗಳೆಲ್ಲ ಬಂದು ಸಕ್ರಿಯವಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟು ದೇವಿಯ ಕೃಪೆಗೆ ಪಾತ್ರರಾಗಿ ಆಗಬೇಕು ಅಂತ ಹೇಳಿ ಈ ಮೂಲಕ ಪ್ರಾರ್ಥಿಸ್ತೇನೆ.